ನೋಡಿರ್ಬೇಕ್ರ ಹೂವಿನ ಧರ್ಮ, ಹೂವಿನ ಕನಸ. ಅದ್ರ ಇಚ್ಛೆ ಏನಿರ್ತದ? ನಾವೇ ಕೈ ಕಾಲು ತೊಳ್ಕೊಂಡಿದೀವಿ, ನಾವು ಕೈ ಕಾಲು ತೊಳ್ಕೊಂಡು ಬಿಟ್ಟು ಬಚ್ಚಲದೊಳಗಿಂದ ನೀರು ಹೊರಗೆ ಹೋಗ್ಯದ. ಅಲ್ಲಿ ಎಲ್ಲೋ ಒಂದು ಹಕ್ಕಿ ಬಂದು ಒಂದು ಬೀಜ ಒಗೆದು ಬಿಟ್ಟದ. ಆ ಬೀಜ ಏನ್ ಮಾಡಿತ್ತು? ಮಣ್ಣಿನ ಸಂಘ ಮಾಡಿತ್ತು, ಈ ನೀರನ್ನು ಬಳಸ್ಕೊಂಡ್ ಬಿಡ್ತು. ಪುಣ್ಯಾತ್ಮರು ಬಳ್ಳಿಯಾಗಿ ಹಬ್ಲಿಕ್ಕೆ ಆರಂಭ ಆಯ್ತು. ಎಲ್ಲಿ ಹಬ್ಬಿದ್ರಿ? ಕೆಳಗೆಲ್ಲ ದುರ್ಗಂಧ ಐತಿ, ಕೆಳಗೆಲ್ಲ ದುರ್ಗಂಧ ಐತೆ. ಆದ್ರೆ ತೆಳಗ ನೋಡೈತೆ ಅಂದ್ರೆ ಅದು ಹೂವ ಅರಳಕತ್ತದ. ಹ್ಯಾಂಗ ಅರಳಾಕತ್ತೈತಿ ಅಂತ ಕೇಳಿದ್ರೆ ಪುಣ್ಯಾತ್ಮರ ಸುಗಂಧವನ್ನು ತುಂಬಿಕೊಂಡು ಹೊರಸೂಸಲಿಕ್ಕತ್ತದ. ಸುತ್ತ ಪರಿಸರ ಎಲ್ಲ ಸುಗಂಧಮಯ ಮಾಡ್ಯದ, ಸುಗಂಧಮಯ ಮಾಡ್ಯದ. ಅಕಸ್ಮಾತ್ ಹೂವ ಕೆಳಗ ಹೊಲಸೈತಿ ಅಂತ ನೋಡಿತ್ತಂದ್ರ ರೀ, ಹೂ ತನ್ನ ಧರ್ಮವನ್ನು ಬಿಟ್ಟಿತ್ತನ್ರಿ. ನನ್ನ ಧರ್ಮ ಏನು ಅಂತ ಕೇಳಿದ್ರ, ನನ್ನ ಕರ್ಮ ಸ್ವಕರ್ಮ ಏನು ಅಂತ ಕೇಳಿದ್ರ, ನಾನು ಅರಳಬೇಕು, ನಾನು ಅರಳಬೇಕು, ಅರಳಿ ನನ್ನೊಂದಿಗೆ ಇಷ್ಟೊಂದು ಸುವಾಸನೆಯನ್ನು ಸುತ್ತೆಲ್ಲ ಬೀರ್ಬೇಕು, ಈ ನನ್ನ ಸುತ್ತಿರ್ತಕ್ಕಂಥ ಪರಿಸರವನ್ನ ಸುಗಂಧಮಯ ಮಾಡಬೇಕು ಅಂತಕ್ಕಂಥದನ್ನ ಹೂವಿನ ಧರ್ಮದ, ಹೂವಿನ ಕನಸದ. ಎಂತ ಅಪರೂಪದ ಕನಸಿರ್ಬೇಕು ಹೂವಿಂದ. ಮತ್ ನಮ್ಮ ಕನಸು ಏನದಾವತ್ರಿ? ನಾವೆಲ್ಲ ರೈತರಿದೀವಿ. ನಮ್ಮ ಕನಸು ಏನದಾವತ್ರಿ? ಈ ಕಲ್ಲು ತಂದು ಇಲ್ಲಿ ಹೋಗಿದ್ದು, ಈ ಕಲ್ಲು ಅಲ್ಲಿ ಹೋಗಿದ್ದು ಅಂತಾರೇನು? ಅವಾಗ ಪುಣ್ಯಾತ್ಮರೇ ಬರೇ ನಾಲಿಗೆ ಮೇಲೆ ವ್ಯವಹಾರ ನಡೀತದ, ನಾಲಿಗೆ ಮೇಲೆ. ಇವತ್ತೇನು ನೀವು ಅದೇನಂತಾರಲ್ಲ ಈಗ, ಏನಂತೀರಿ ಖರೀದಿ ಮಾಡ್ಬೇಕ? ಬಾಂಡ್ ಅಲ್ರಿ ಅವು, ಬರೇ ಖುಲ್ಲಾ ಬಾಂಡ್ ಅಂದ್ರೆ ನಡೆಯಂಗಿಲ್ಲ ಈಗ. ಮತ್ತ ಅದನ್ನೇನು ಬೇರೆ ಹೇಳ್ತಾರೆ. ಅರ್ಧ ಖರೀದಿನ ಆಗಿರ್ಬೇಕಂತ, ಅದಕ್ಕೆ ಏನಂತೀರಿ? ಅದಕ್ಕ ನಾವೆಲ್ಲ ವಿಚಾರ ಮಾಡ್ರಿ. ನೀವೆಲ್ಲ ಪುಣ್ಯಾತ್ಮರು ನೋಂದ್ ಕರಾರ್ ಅಂತೀರಿ ನೀವು, ಬರೇ ಕರಾರ ಅಲ್ಲ. ಈಗ ಬರೇ ಯಾವಾರ ರೊಕ್ಕ ಕೊಡ್ಬೇಕಾದ್ರೆ ನೋಂದ್ ಕರಾರ್ ಮಾಡಿ ಕೊಡತ್ ಹೇಳ್ತಾರೆ. ಮೊನ್ನೆ ಬಂದಿದ್ದು ಅಪ್ಪಗಳು ಹಿಂಗ್ ಕೇಳತ್ತಾರ, ಹೆಂಗ್ ಮಾಡೋದತ್ತ. ಯಾಕೆ ನೋಂದ್ ಕರಾರ್ಕ ಬಂತು? ನಾಲಿಗೆ ಯಾಕೆ ಹೋಯ್ತು ನಮ್ದ? ನಮ್ದು ಯಾಕೆ ನಾಲಿಗೆ ಹೋಯ್ತು? ನಾಲಿಗೆ ವಿಶ್ವಾಸ ಕಳ್ಕೊಂಡ್ರೆ ಆಗಿನ ಕಾಲಕ್ಕೆ ಒಂದು ಮೇಷಿ ಒತ್ತಿ ಇರ್ತದ್ರತ್ತ, ಒಂದು ಕೂದಲ ಹೊಳ್ಳೆ ಬಂದು ಬಿಡಿಸ್ಕೊಂಡು ಅಟ್ಟು ಸ್ವಾಭಿಮಾನದಿಂದ ಅಟ್ಟು ರೊಕ್ಕ ಕೊಟ್ಟು ಹೊಳ್ಳಿ ತರ್ತದತ್ತ. ಜಗತ್ತು ಬ್ಯಾಡ್ರಿ, ಯಾರ್ದು ಉಳ್ದೈತೆ ಅಂತ ಹೇಳಿದ್ರೆ ನಾವು ಉಳ್ದಿಲ್ಲ, ನಮ್ಮನ್ನ ನಾವು ಪರಾಮರ್ಶೆ ಮಾಡ್ಕೊಳ್ಳೋದದ. ನಾವು ಪುಣ್ಯಾತ್ಮರು, ನಾವು ಬದಲಾಗಬೇಕು. ಲೋಕದ ಡೊಂಕ ನೀವೇ ಕೆತ್ತಿದ್ದೀವಿ ಅಂತ ಹೇಳ್ಯಾರ. ನಾವು ನಮ್ಮ ಧರ್ಮವನ್ನು ಪಾಲಿಸುವ ಸಲುವಾಗಿ ಸ್ವಧರ್ಮ ಸ್ವಕರ್ಮ ಅಂತ ಹೇಳಾಕತ್ತೇನೆ. ನಮ್ಮನ್ನು ನಾವು ಪಾಲಿಸ್ಕೊಂಡು ಹೋಗೋದದ. ನಮ್ಮನ್ನು ನಾವು ತಿಳ್ಕೊಂಡು ನಡೆದ್ವಿ ಅಂದ್ರೆ ಇನ್ನೊಬ್ಬರು ಗೊಡವೆ ನಮಗೆ ಯಾಕೆ ಬೇಕ್ರಿ? ಅದಕ್ಕೆ ಪುಣ್ಯಾತ್ಮರೇ ನಾವು ಬಂದು, ನಾನು ಆರಂಭಕ್ಕೆ ಹೇಳಿ ಆಗಲೇ ಒಂದು ಮಾತು ಹೇಳಿಲ್ಲ, ನಮ್ಮ ಮನ್ಯಾಗಿರ್ತಕ್ಕಂಥವ್ರು ಎಲ್ಲರೂ ಹೃದಯದೊಳಗೆ ಅವನೇ ಪರಮಾತ್ಮದನ, ನನ್ನೊಳಗೆ ಅವನೇ ಪರಮಾತ್ಮದನ ಭಾವಿಟ್ಟ ನೀ ಮನೆಯೊಳಗೆ ವ್ಯವಹಾರದಿಂದ ಆರಂಭಗೊಂಡಿತ್ತಂದ್ರ ಅದು ಮನಿ ಪುಣ್ಯಾತ್ಮರ ದೇವಾಲಯ ಆಗ್ತದ, ಮಂತ್ರಲಾಗ್ತದ. ಅದಕ್ಕೆ ಇವತ್ತು ಪುಣ್ಯಾತ್ಮರ ಸೌದತ್ತಿ ಬಂಧುಗಳು ಏನ್ ಮಾಡ್ಯಾರ ಅಂತ ಕೇಳಿದ್ರೆ, ಅವ್ರಿಗೇನಿದ್ರು ಮಾಡ್ಬೇಕಂತ ಅವಶ್ಯಕತೆ ಇಲ್ಲ, ಏನಿದ್ರು ಮಾಡಿದ್ರೆ ಫಲ ಐತೆ ಅಂತ ವಿಚಾರ ಇಲ್ಲ. ಆದ್ರೆ ಅವ್ರ ವಿಚಾರ ಏನ್ ಬಂದೈತೆ ಅಂತ ಕೇಳಿದ್ರೆ, ಭಗವಂತ ಕೊಟ್ಟಿರ್ತಕ್ಕಂಥದ್ದು ಒಂದಿಷ್ಟು ನನಗೆ ಶಕ್ತಿ ಕೊಟ್ಟಾನ, ನಾಲ್ಕು ಜೊತೆ ಮಂದಿ ಜೊತೆ ಒಂದಿಷ್ಟು ಬೆರೆತು ಉಣ್ಬೇಕು, ಹಂಚಿ ತಿನ್ಬೇಕು, ಒಂದಿಷ್ಟು ಗುರುಗಳಿಂದ ಬರ್ತಕ್ಕಂಥ ನಾಲ್ಕು ಮಾತುಗಳನ್ನ ನನ್ನ ಬಳಗಕ್ಕೆ ತಲೆಯೊಳಗೆ ಬುತ್ತಿಯಾಗಿ ಕೊಡಬೇಕು, ಇದೊಂದೇ ನನ್ನ ಕನಸ ತಿಳ್ಕೊಂಡು ಬಹುತೇಕ ಬಹಳ ಎಲ್ಲಿ ಬಹುತೇಕ ಇವರು ತ್ವಾರದಾನ ಮುಗಿದ ತಕ್ಷಣ ನಮಗೆ ಒಂದು ನಂಬರ್ ಕೊಡ್ತಿರತ್ತಿದ್ರು. ಇಲ್ಲಿ ತನಕ ಬಂದೈತಿ ಸಾಗಿ.
ಇಲ್ಲಿ ತನಕ ಸಾಗಿ ಬಂದತಿ. ಅದಕ್ಕೆ ಪುಣ್ಯಾತ್ಮರೇ, ನಮ್ಮ ಕನಸ ಏನು ಅಂತ ಕೇಳಿದ್ರೆ ನಮ್ಮ ನಮ್ಮ ಕರ್ಮಗಳನ್ನ, ನಮ್ಮ ನಮ್ಮ ಕರ್ತವ್ಯಗಳನ್ನ ಚಾಚು ತಪ್ಪದೇನು ಯಾವುದೇ ಕಾರ್ಯವನ್ನ ಮಾಡು, ಅದ್ರ ಮೇಲೆ ಅಪಾರವಾಗಿರ್ತಕ್ಕಂಥ ಶ್ರದ್ಧೆ ಇಡು, ನಂಬಿಕೆ ಇಡು, ವಿಶ್ವಾಸ ಇಡು. ಅದು ದೇವನ ಪೂಜೆ ತಾರ ಮಾಡಿಬಿಡ್ ನೀ ನೋಡ್ಬೇಕ್ರ. ನೀನು ಮಾಡ್ತಕ್ಕಂಥ ಕಾಯಕ ಇದು ದೇವನ ಪೂಜೆ ಅಂತ ತಿಳ್ಕೊಂಡು ಮಾಡೋ, ಇದ್ರ ನಿಜವಾಗಿ ದೇವರ ಅದಾನ ತಿಳ್ಕೊಂಡು ಮಾಡಾಕತ್ತಿ ಅಂದ್ರ ನೀ ಪುಣ್ಯಾತ್ಮರ ಪೂಜೆ ಮಾಡೋ ಅವಶ್ಯಕತೆ ಇಲ್ಲ, ಅದುವೇ ಪೂಜೆಗೊಳ್ತದ. ಅದಕ್ಕೆ ಇಂಚಿಗೇರಿ ಪರಂಪರೆ ಹೇಳ್ತಾರೆ, ಚಾಲ್ತಾ ಚಾಲ್ತಾ ಭೂಲ್ತಾ ದಂಧಾ ಕರಿತಾ ತಿಳ್ಕೊಂಡು. ಹೇಳಿದ ಯಾರೋ ಪುಣ್ಯಾತ್ಮರ 10 ನಿಮಿಷ ಧ್ಯಾನ ಮಾಡಂದ್ರತ್ತ. ಅವ್ರ ರೈತರಿದ್ರತ್ತ, ಏನೋ ಒಂದು ಎಕರೆ ನಟ್ಟು ಕಡಿ ಅಂದ್ರೆ ಕಡಿತನ ಕರೆ ನನ್ನ ಕಡೆ ಧ್ಯಾನ ಮಾಡೋದಾಗೋದಿಲ್ಲ ಅಂದತ್ತ. ಅವಾಗ ಹೇಳಿರತ್ತ ಅದನ್ನ ಮಾಡೋ ಹೋಗೋದ್ರು. ನೋಡಪ್ಪ, ಹೊಲಿಯಾಗ ಏನ ಮಾತು ಹೇಳ್ತಾರಲ್ಲ, ಕುಡಾಗ ತಗೊಳಾಗ ನಡಿಯಾಗ ನುಡಿಯಾಗ ಎಲ್ಲದೂ ನನ್ನನ್ನು ನೆನೆಸುವಂತಕ್ಕಂಥ ಮಾತು ಹೇಳ್ಕೊಂಡು ಬಂದಿರ್ತಾರೆ. ಅದಕ್ಕೆ ನಾವು ಮಾಡ್ತಕ್ಕಂಥ ಕಾರ್ಯಗಳು ಪುಣ್ಯಾತ್ಮರು ನಮಗೆ ನೆಮ್ಮದಿ ಕೊಡಬೇಕಾಗಿತ್ತಲ್ಲ. ಅದಕ್ಕೆ ಹೇಳ್ತಾರೆ, ನೀ ಯಾವುದೇ ಕೆಲಸ ಮಾಡು, ಮೊದಲು ನಿನಗೆ ಆನಂದ ಕೊಡ್ಬೇಕು, ನಿನಗೆ ಸಂತೋಷ ಕೊಡ್ಬೇಕು. ಇವತ್ತಿಷ್ಟೆಲ್ಲ ಮಾಡ್ಯಾರ, ಅವ್ರಿಗೆ ಆನಂದದಿಂದನೇ ಮಾಡ್ಯಾರ. ಇದನ್ನ ಏನ್ ಆನಂದ ಮಾಡಿಲ್ಲ ಅಂತೀರಿ? ನೋಡ್ರಿ, ಆ ಸಣ್ಣ ಪುಟ್ಟ ಮಗು ಐತದ, ನಾನು ಇನ್ನ ಅಲ್ಲಿದ್ದೀನಿ, ಅಜ್ಜ ನಿಮ್ ಸಾಲಿಗೆ ನಾ ಬರ್ತಾನೆ ತಿಳ್ಕೊಂಡು ಓಡಿ ಬಂದದ್ದು. ಇದು ಸಂಸ್ಕಾರ ಅಂತ ಕರೀತಾರೆ, ಇದಕ್ಕೆ ಸಂಸ್ಕಾರ. ನಾವು ಪುಣ್ಯಾತ್ಮರು ಮಕ್ಕಳಿಗೆ ಏನು ಕೊಡಬೇಕಾಗಿತ್ತು ಅಂತ ಕೇಳಿದ್ರೆ ಸಂಸ್ಕಾರವನ್ನು ಕೊಡಬೇಕಾಗಿ. ಆಸ್ತಿ ನೋಡಪ್ಪ, ಬಡವಿದ್ದವ್ ಶ್ರೀಮಂತ ಆಗ್ತಾನೆ, ಶ್ರೀಮಂತ ಇದ್ದವ್ ಬಡವಾಗ್ತಾನೆ. ನೋಡ್ರಿ, ನಮ್ಮ ಬದುಕಿನ ತಿಳ್ಕೊಬೇಕಾಗಿತ್ತಂದ್ರ ಉದಯಾದ ಸೂರ್ಯ ಮುಳುಗತ್ತಾನ, ಉದಯಾದ ಸೂರ್ಯ ಮುಳುಗತ್ತಾನ, ಅರಳಿದ ಹೂ ಬಾಡತೈತಿ. ಇವೆರಡನ್ನ ತಿಳ್ಕೊಂಡು ಬಿಡುದು. ನಮ್ ತಿಳ್ಕೊಂಡು ಲಕ್ಷ್ಮಿ ಇರ್ತಾಳು, ಒಂದು ಹೋಗ್ತಾಳು, ಅದ್ರ ಕಡೆ ಗೊಡೆಯಕ್ಕೆ ಹೋಗೋಕೆ ಬೇಡ. ನಿನ್ ಕರ್ತ ಯಾಕಂದ್ರ ಬರೀತಾರ ಭಗವದ್ಗೀತೆ ಕೃಷ್ಣ ಪರಮಾತ್ಮ ಅರ್ಜುನ ಹೇಳ್ತಾನ, ಒಬ್ಬ ಸ್ಥಿತಪ್ರಜ್ಞ ಒಬ್ಬ ಬದಲಾವ ಹ್ಯಾಂಗಿರ್ತಾನಂತ ಕೇಳಿದ್ರ ಕಳ್ಕೊಂಡ್ರು ಕೂಡ ಸಂತೋಷ ಇರ್ತಾನ, ಗಳಿಸ್ಕೊಂಡ್ರು ಕೂಡ ಸಂತೋಷ ಇರ್ತಾನ, ಅದೇನೋ ನನಗೆ ಸಂಬಂಧ ಇಲ್ಲ ಅಂತ ಹೆಂಗಿರ್ತಾನಂತ. ಹಂಗಿರ್ಬೇಕಾಗಿದ್ರೆ ಪುಣ್ಯಾತ್ಮರೇ, ಒಂದಿಷ್ಟು ನಾನು ಈ ಅಂಗಿ ಕಳೆದಿಟ್ಟು ಹೋಗಾವದಿನಿ, ಇದ ಅಂಗಿನ ಕಳೆದಿಡಾವದಿನಿ, ಇನ್ನು ಉಳಿದೆಲ್ಲಿ ನನ್ನ ಜೊತೆ ಇರ್ತಾವ? ಈ ಅಂಗಿ ನಾನು ಕಳೆದಿಟ್ಟು ಹೋಗಾವದಿನಿ ಅಂತಕ್ಕಂಥ ಸತ್ಯದ ಅರಿವು ನಿಮಗೆ ಆಗಿಬಿಡ್ತಂದ್ರ ಯಾರ ಜೋಡಿ ಗೊದಲಕ್ಕೂ ಹೋಗೋದಿಲ್ಲ. ನಾನು ಗಳಿಸ್ಬೇಕು, ನಾನು ಗಳಿಸ್ಬೇಕು, ಗಳಿಸ್ರಿ, ನಿಮ್ಗೆ ಗಳಸಾಕ ಬೇಡಂದಿಲ್ಲ, ಗಳಿಸಿದ್ದನ್ನು ಬಳಸಾಕ ಕಲೀರಿ, ಗಳಿಸಿದ್ದನ್ನು ಬಳಸಾಕ ಕಲೀರಿ. ಹ್ಯಾಂಗ ಬಳಸಬೇಕು ಅಂತ ಕೇಳಿದ್ರೆ ಇದು ಭಗವಂತನ ಸೇವೆ ತಿಳ್ಕೊಂಡು ಬಳಸ್ರಿ. ಹೇಳಿಲ್ಲ, ಹರಪೂಜೆ ಗುರುಸೇವೆ ವರಪುಣ್ಯ ತಿಳ್ಕೊಂಡು ನಾವು ಪುಣ್ಯಾತ್ಮರೇ ಈ ಶರೀರ ಬಳಸಾಕ ಬಂದವ್ರು. ಎಲ್ಲಿ ಬಳಸಬೇಕಂತ ಕೇಳಿದ್ರೆ ನೀ ಯಾವ್ದು ಕಾಯಕವನ್ನು ಮಾಡ್ತಿ ಅದ್ರ ಮೇಲೆ ನಂಬಿಕೆ, ಶ್ರದ್ಧೆ, ವಿಶ್ವಾಸವನ್ನು ಇಟ್ಟು ಮಾಡು, ಅದು ನಿನಗೆ ಫಲ ಕೊಟ್ಟೇ ಕೊಡ್ತದ. ಫಲದ ಅಪೇಕ್ಷೆ ಮಾಡಿ ನೀ ಕೆಲಸ ಮಾಡ್ಲಕ್ಕ ಹೋಗ್ಬೇಡ. ಇವತ್ತು ಪುಣ್ಯಾತ್ಮರು ಸವದತ್ತಿ ಬಂಧುಗಳು ನಮ್ಗೆಲ್ಲ ಕರೆಸಿ ನೆತ್ತಿ ಊಟನೂ ಕೊಡಾಕತ್ತಾರ, ಹೊಟ್ಟೆ ಊಟನೂ ಕೊಡತ್ತಾರ. ಇದರಿಂದ ಏನಾರ ಲಾಭ ನನಗೆ ಆದೀತು ಅಂತಕ್ಕಂಥ ಭಾವಿಟ್ಟು ಮಾಡಿದ್ರ ಅದು ನಿಷ್ಫಲ ಆಗ್ತದತ್ತ. ಒಂದು ಸಣ್ಣ ಉದಾಹರಣೆ ನಿಮ್ಗೆ ಹೇಳ್ಬೇಕಂದ್ರ ಗೊತ್ತತಿಲ್ರಿ, ಧರ್ಮರಾಜ ಪುಣ್ಯಾತ್ಮರ ಶೇವಿಂಗ್ ಮಾಡ್ಕೊಳಕ್ ಕೂತಿರ್ತಾರ. ಕೂತಂತ ಸಂದರ್ಭ ಯಾರೋ ಒಬ್ಬ ಪುಣ್ಯಾತ್ಮ ಭಿಕ್ಷಕ್ಕೆ ಬಂದ. ಭಿಕ್ಷಕ್ಕೆ ಬಂದಂತ ಸಂದರ್ಭದಾಗ ಎಡಕಿನ ಕೈಗೆ ಬಂಗಾರದ ಬಟ್ಟಲನ್ನು ಎತ್ತಿ ಕೊಡ್ತಾ ಇದ್ದ.
ಅವಂತನ ಎಡಕಿನ ಕೈಲಿ ಕೊಟ್ರ ದಾನ ಭೂಷಣ ಆಗೋದಿಲ್ಲ, ಬಲಕಿನ ಕೈಲಿ ಕೊಡ್ರಿ ಅಂದ. ಅಕಸ್ಮಾತ್ ಎಡಕಿನ ಕೈಯನ್ನ ಬಟ್ಲು ಬಲಕಿನ ಕೈಯಾಗ ಬರೋಟಿಗೆ ಮನಸ್ಸು ಬ್ಯಾಡತ್ತಂದ್ರೆ ಏನ್ ಮಾಡ್ತಿ? ಬ್ಯಾಡಂದ್ರೆ ಏನ್ ಮಾಡ್ತಿ? ಇದೇ ಗಳಿಗೆ ಇದೇ ಸುಸಮಯ ತೆಗೆದುಕೊಳ್ಳುವಂತಕ್ಕಂಥದನ್ನ. ಅದಕ್ಕೆ ಯಾವುದು ನಾವು ಏನೇ ಕೊಡಬೇಕಾಗಿದ್ರೆ ಅದರಿಂದ ಪುಣ್ಯಾತ್ಮರು ಏನೋ ಆಪೇಕ್ಷೆ ಪಡ್ಲಾರದ. ನಿಮಗೊಂದು ಮಾತು ಹೇಳ್ತಾನೆ, ನೀವೆಲ್ಲ ಪುಣ್ಯಾತ್ಮರು ಮರ ಗಿಡಗಳನ್ನು ಹಚ್ಚಿರಿ, ಗಿಡ ನೀವು ನೀರ್ ಹಾಕಿರಿ, ಗೊಬ್ಬರ ಹಾಕಿರಿ, ಹಣ್ಣು ಕೊಟ್ಟದ, ನಿಮ್ಮಿಂದೇನ್ರ ಬಯಸೈತೇನು? ಇಲ್ಲೊಂದು ದೊಡ್ಡ ಮರ ಐತಿ ಇಲ್ಲಿ. ಬಹುತೇಕ ದೊಡ್ಡ ಮರ ಪುಣ್ಯಾತ್ಮರು, ಇಲ್ಲೆಲ್ಲ ಆಚೆಕೊಂದ್ ಮರ ಅದ. ಎಷ್ಟು ಆ ದನ ಕರ ಕಟ್ಲಿಕ್ಕೆ ಮಾಡ್ಲಿಕ್ಕೆ ಎಲ್ಲಾನು ಅನುಕೂಲ ಆಗಿ ಬಿಟ್ಟತೆ. ಮರ ನಿಮಗೆ ಏನ್ರ ಬೇಡಿತೇನದು? ನೀರ್ ಹಾಕಿರ ಇನ್ನಷ್ಟು ಚಿಗಿತದ, ನೀರ್ ಹಾಕ್ಲಿದ್ರೆ ಅಷ್ಟೇ ಇರ್ತದ. ನೀರ್ ಹಾಕಿಲ್ಲ ನಿನಗೆ ಶಾಪಾನು ಕೊಟ್ಟಿಲ್ಲ, ನೀರ್ ಹಾಕಿದೆ ತಿಳ್ಕೊಂಡು ನೀನು ಹಾಡಿ ಹರಿಸಿಲ್ಲ. ಅಂತ ಗುಣಗಳು ನಮ್ಮಲ್ಲಿ ಬರ್ಬೇಕು. ಈ ಸಮಾಜ ಮನೆಯನ್ನ ಪುಣ್ಯಾತ್ಮರ ಗ್ರಾಮವನ್ನು ಬೆಳಗ್ಬೇಕಾದ್ರೆ ನಾವು ನಮ್ಮ ಧರ್ಮವನ್ನು ಪಾಲಿಸಿ ನಡಿಬೇಕು. ಸ್ವಕರ್ಮ ಅಂತ ಕರೀತಾರೆ. ಒಳ್ಳೆ ಕರ್ಮದ ಕಡೆ ನಮ್ಮ ಮನಸ್ಸು ಹೋಗ್ತಿರ್ಬೇಕು. ಕೆಟ್ಟ ಮಾರ್ಗನೂ ಅದಾವ, ಒಳ್ಳೆ ಮಾರ್ಗನೂ ಅದಾವ. ಅದ್ರ ಆಯ್ಕೆ ಮಾಡ್ಕೊಳ್ತಕ್ಕಂಥ ಸಂದರ್ಭ ಇದು. ಮನಸ್ಸು ಏನ್ ಮಾಡ್ತದ ಅಂತ ಕೇಳಿದ್ರೆ ಪುಣ್ಯಾತ್ಮರ ಕೆಟ್ಟ ಮಾರ್ಗಕ್ಕೆ ಹೆಚ್ಚು ಹೋಗ್ತೈತಿ. ನಾ ಇಲ್ಲಿ ಬಂದ್ ಬರಾಗ ನೋಡ್ನೆ, ಬಹುತೇಕ ದೇವಸ್ಥಾನದಾಗ ಅಷ್ಟು ಮಂದಿಲ್ಲ, ಅಷ್ಟು ಮಂದಿ ಐತಿ ಇಲ್ಲಿ. ದೇವಸ್ಥಾನದಾಗ ಅಷ್ಟು ಮಂದಿಲ್ಲ. ಕಿಸಾನ ರೊಕ್ಕ ಹಾಕಿ ಶರೀರ ಹಾಳು ಮಾಡ್ಕೊಂಡು ರೋಡಿ ಒಬ್ಬ ಯಾರೋ ಮನ್ಕೊಂಡಿದ್ದ ಅವ್ನು ಹೊಂಟಿನ, ನಾ ಕನಾಳಕ್ ಹೊಂಟಿನ ನೋಡಿ ಮನ್ಕೊಂಡಿದ್ದ ಅವ ಒಬ್ಬ ಎಬಿಸಿ ಎಬಿಸಿ ನೋಡ್ತದ, ಎಬಿಸಿ ನೋಡೋದು ನಿಮ್ ಕಿಶಾಗ ರೊಕ್ಕ ಅದಾವತ್ತು ನೋಡ್ತದ, ಅವ್ನು ಹೋಗೈತಿ ಅಂತ ನೋಡ್ತದೋ ಗೊತ್ತಿಲ್ಲ. ವಿಚಾರ ಮಾಡ್ರಿ, ನಿಮ್ಮ ಕಿಶಾನ್ ರೊಕ್ಕ, ನಿಮ್ಮ ಶರೀರ ಹಾಳ, ಮರ್ಯಾದೆ ಒಂದು ಹಾಳ, ಮನೆತನದ ಘನತೆ ಹಾಳು ಮಾಡ್ತಕ್ಕಂಥ ಕರ್ಮಕ್ಕೆ ನಾವು ಹಾದಿ ಅಂದ್ರ ನಾವು ಮನುಷ್ಯರಾಗಿ ಬಂದದ್ದು ಒಳ್ಳೇದನ್ರಿ? ಅದಕ್ಕೆ ನಾವು ಪುಣ್ಯಾತ್ಮರೇ, ನಾವು ಮಾನವ ಅರಿವಿನ ಜನ್ಮವನ್ನು ತೆಗೆದುಕೊಂಡು ಬಂದಾಗ ಯಾವುದು ಮಾರ್ಗವನ್ನು ಹಿಡಿಬೇಕು ಅಂತಕ್ಕಂಥದನ್ನ ಆಯ್ಕೆ ಮಾಡ್ಕೊಳ್ಳೋದು ನನ್ನ ಕೈಯಾಗೈತ್ರಿ. ಅದಕ್ಕೆ ಪರಮಾತ್ಮ ಅವಕಾಶ ಕೊಟ್ಟಾನ, ಒಳ್ಳೆ ಅವಕಾಶ ಕೊಟ್ಟವನು, ಕೆಟ್ಟ ಅವಕಾಶ ಇಟ್ಟಾನ. ಇದ್ರಾಗ ನೀ ಯಾವ್ದು ಆಯ್ಕೆ ಮಾಡ್ಕೋತಿ ಎರಡು ನಿನಗೆ ಬಿಟ್ಟು ಕೊಟ್ಟದ ಅಂತಕ್ಕಂಥ ಮಾತು ಬರೀತಾರೆ. ಅದಕ್ಕೆ ಪುಣ್ಯಾತ್ಮರೇ, ನೀವೆಲ್ಲ ಕುಂಬಾರಗುತ್ತಿ ಬಂಧುಗಳು ಎಂತ ಅಪರೂಪದ ಕೆಲಸ ಮಾಡಕತ್ತಿರತ್ತೆ ಕೇಳಿದ್ರೆ ನಾನೂ ಒಂದಿಷ್ಟು ಬದುಕಬೇಕು. ನೋಡ್ರಿ, ಕೊನೆಗೆ ಒಂದು ಮಾತು ಹೇಳ್ತಾನೆ, ಅವ್ರವ್ರ ಗುಣಗಳನ್ನು ಹೇಳ್ತದೆ. ಅಪ್ಪ ಒಂದು ಹಣ್ಣು ಕೊಟ್ಟಿದ್ದ, ಒಂದು ಹಣ್ಣು ಕೊಟ್ಟಿದ್ದ. ಈ ನೀವು ಇಂತಿಷ್ಟು ವರ್ಷ ಬಿಟ್ಟ ಬೆಳೆಸ್ಕೊಂಡು ಹಣ್ಣು ತಗೊಂಡು ಬಂದ್ರಿ ಅಂದ್ರ ಆ ಹಣ್ಣ ನಿಮ್ ಗುಣ ಹೇಳ್ತೈತಿ, ನೋಡ್ಕೊಂಡು ಬರ್ರಿ ಅಂತ ಹೇಳಿದ್ರ. ಒಬ್ಬ ಏನ್ ಮಾಡಿದ, ಆ ಬೀಜ ಓದ್ ಹಾಕ್ಲಿಲ್ಲ, ಬ್ಯಾರೆ ಕಡೆದ ಹಣ್ಣ ಕದ್ದು ತರಬೇಕಂತ ಕಳ್ತಾನ ಮಾಡ್ಬೇಕಂತ ಬಂದ್ಬಿಡ್ತು. ಒಬ್ಬ ಹಣ್ಣು ಏನ್ ಮಾಡಿದ, ತನ್ನ ಹೊಲದಾಗ ಹಾಕಬೇಕು, ಯಾರು ಬೆಳೆಸಬಾರ್ದು ಅಂತ ದೊಡ್ಡ ಹಣ್ಣು ಬೆಳೆಸ್ಬೇಕು, ನಾನೇ ಬೆಳೆಸಿನಿ ಅಂತಕ್ಕಂಥ ಅಹಂ ಭಾವದಿಂದ ಅವ ಬೆಳೆಸ್ಕೊಂಡ. ಕೊನೆಗೊಬ್ಬ ಇದಕ್ಕೇನು ಕರೀತಾರೆ, ಸಾತ್ವಿಕ ಅಂತ ಕರೀತಾರೆ. ರಾಜಸ ತಾಮಸ ಸಾತ್ವಿಕ. ಸಾತ್ವಿಕ ಆಹಾರ ಊಟ ಮಾಡ್ಬೇಕು, ಸಾತ್ವಿಕ ಮಂದಿ ಸಂಘದೊಳಗಿರ್ಬೇಕು, ಸಾತ್ವಿಕವಾಗಿರ್ತಕ್ಕಂಥ ಮಾತು ಕೇಳಬೇಕು. ಹೌದಿಲ್ಲ? ಆ ಸಾತ್ವಿಕವಾಗಿರ್ತಕ್ಕಂಥ ಮನುಷ್ಯ ತನ್ನ ತೋಟದೊಳಗೆ ಬೀಜ ಹಾಕಿದ್ದ.
ತೋಟದೊಳಗೆ ಬೀಜ ಹಾಕಿ ಅವೇನು ಇಚ್ಛಾ ಇಟ್ಟು ಹಾಕಿದಂದ್ರ ಈ ಹಣ್ಣ ಹೆಮ್ಮರವಾಗಿ ಬೆಳಿಬೇಕು, ನನ್ನ ನಾಡಿನ ಜನ ಎಲ್ಲ ಈ ಹಣ್ಣು ತಿನ್ಬೇಕು, ಎಲ್ಲರಲ್ಲಿ ಒಳ್ಳೆ ಗುಣ ಬರಬೇಕು, ಎಲ್ಲರೂ ಸಮೃದ್ಧಿ ಆಗಬೇಕಂತಕ್ಕಂಥ ಆಲೋಚನೆ ಆತ ಹಾಕಿದ್ದ. ಕೊನೆಗೆ ಅಪ್ಪನ ಹೇಳಿದ, ಯಾರು ಒಳ್ಳೆ ಸಾತ್ವಿಕ ಗುಣ ಇರ್ತದಲ್ಲ ಅವರಿಗೆ ಮಾತ್ರ ಈ ಮನೆ ಅಧಿಕಾರ ಸಿಗ್ತತಿ ಅಂತ ಹೇಳಿದ. ಈ ಮೊದಲಿನವ ಕಳ್ತನ ಮಾಡಿ ತಗೊಂಡು ಬಂದ, ಎರಡನೇದವ ನಾನೇ ಬೆಳೆಸಿನಿ ಅಂತಕ್ಕಂಥ ಅಹಂಕಾರದ ಗುಡ್ಡ ಏರಿ ಕೂತಿದ್ದ. ಈತ ಬಂದ, ಈ ಹಣ್ಣ ನಾನೊಬ್ಬನೇ ಬೇಡಪ್ಪ, ಎಲ್ಲರಿಗೂ ಕೊಟ್ಬಿಡು, ನಿನ್ನ ಆಶ್ರಯ ಬಯಸ್ತಕ್ಕಂಥವ್ರು ಎಲ್ಲರಿಗೂ ಒಳಿತಾಗಲಿ ಅಂತಕ್ಕಂಥ ವಿಚಾರ ಮಾಡಿದಾಗ ಅಪ್ಪಂದತ್ತ ಈ ಮನೆ ಕೀಲಿ ನಿನಗೆ ಕೊಡ್ಬೇಕಂತ ನಾವು ಆಲೋಚನೆ ಮಾಡ್ಬೇಕು. ಅದಕ್ಕೆ ನೋಡ್ರಿ ಪುಣ್ಯಾತ್ಮರೇ, ಈ ಮೇಘ ಮಳೆಯಾಗಿ ಸುರಿಲಿಕ್ಕತ್ತದ, ಯಾರಿಗಾಗಿರಿ ಇದು? ಮೇಘ ಮಳೆಯಾಗಿ ಸುರಿಲಿಕ್ಕತ್ತದ ಯಾರಿಗಾಗಿ? ನಮ್ಮ ಸಲುವಾಗಿ ಹೌದಲ್ಲ? ಗಾಳಿ ಇಟ್ಟು ಬೀಸಾಕತ್ತಿದ್ ಯಾರ ಸಲುವಾಗಿ? ಇದೆಲ್ಲ ಪರಮಾತ್ಮನ ಕೊಡುಗೆರಿ. ಅದಕ್ಕೆ ಹೇಳ್ತಾನ ಬಲ್ಲವರು, ಎಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ ಅಂತ ಹೇಳ್ತಾರೆ. ಪರಮಾತ್ಮ ಅಂದ್ರೆ ಇದೆಲ್ಲ ಭಗವಂತಂದು. ಅದಕ್ಕೆ ನಾವು ಭಗವಂತ ಏನ್ ಹೇಳಾಕತ್ತೇನಂದ್ರ, ನೀನ್ ನೋಡಪ್ಪ ಪೂಜೆ ಮಾಡ್ತೀವಿ ಬಿಡ್ತೀವಿ ಗೊತ್ತಿಲ್ಲ, ಕ್ಷೇತ್ರ ದರ್ಶನಕ್ಕೆ ಹೋಗ್ತೀವಿ ಬಿಡ್ತೀವಿ ಗೊತ್ತಿಲ್ಲ, ಆದ್ರೆ ನೀನು ಯಾವ್ದು ಕರ್ಮವನ್ನು ಮಾಡ್ತಾ ಇದ್ದೀರಿ ಆ ಕರ್ಮದೊಳಗೆ ನಾನು ಇದ್ದೀನಿ ಅಂತಕ್ಕಂಥ ಭಾವ ಇಟ್ಕೊಂಡು. ಅದಕ್ಕೆ ನೋಡ್ರಿ, ಒಬ್ಬರು ಬಲ್ಲವರು ಶರಣರು ಹೇಳಿ ಹೋಗ್ಯಾರ, ಪೂಜಾಕ್ಕೆ ಏನ್ ಬೇಕ್ರಿ? ನಮ್ಮ ಮುನ್ನೂರು ಶರಣರು ಹೇಳ್ತಿದ್ರು, ಪೂಜಾಕ್ಕೆ ಏನ್ ಬೇಕ್ರಿ? ನೀವಂತೀರಿಲ್ಲ, ಪೂಜಾಕ್ಕೆ ಏನಿರ್ಬೇಕ್ರಿ? ಹೂ ಬೇಕು, ಹಣ್ಣು ಬೇಕು. ಆ ಹೂವು ಹಣ್ಣಕ್ಕಿಂತ ನೀರು ಬೇಕಂತಿರ್ತಿರ್ಲಿ ಹೌದು? ಪೂಜಾಕ್ ನೀರು ಬೇಕು ಮೊದಲು, ಆಮೇಲೆ ಹೂವು ಹಣ್ಣ. ಅದಕ್ಕೆ ಅವ್ರು ಹೇಳ್ತಾರೆ ಶರಣರು, ನಮ್ದು ಹುನ್ನೂರು ಶರಣರು, ಪೂಜಾಕ ನೀರ್ಕಿಂತ ಮುಖ್ಯವಾಗಿ ನೀ ಇರ್ಬೇಕು, ನೀ ಇರ್ಬೇಕು. ಎಲ್ಲಿ ನೀ ಇರ್ಬೇಕ? ಪೂಜಾದೊಳಗೆ ನೀ ಇರ್ಬೇಕ. ಹಂಗ ಮಾಡೋ ಕಾಯಕದೊಳಗ ನೀ ಇದ್ದೆ ಅಂದ್ರ ಅಲ್ಲೇ ದೇವನ ದರ್ಶನ ಆಗ್ತದ ನಿಮ್ಗೆ. ದೇವನ ದರ್ಶನ ದೂರ ಇಲ್ಲ ಪುಣ್ಯಾತ್ಮರೇ, ಅಲ್ಲೇ ಐತಿ. ಅದನ್ನ ಆದ್ರ ನಾ ಇರ್ಬೇಕಂತಾನೆ. ಅದಕ್ಕೆ ಬಸವಣ್ಣ ಹೇಳ್ತಾನೆ ಪುಣ್ಯಾತ್ಮರೇ, ವೇದ ಪ್ರಿಯನು ಶಿವನಲ್ಲ, ನಾದ ಪ್ರಿಯನು ಶಿವನಲ್ಲ. ಮತ್ತೆ ನಾವು ವೇದ ಅಂದ್ರೆ ಬಸವಣ್ಣವ್ರು ಇರೋದು ಏನಾದ್ರದ ಇರೋದು ಎಲ್ಲ. ಆ ಓದು ವೇದದೊಳಗೆ ನೀ ಇರ್ಬೇಕ, ಹಾಡು ಸಂಗೀತದೊಳಗೆ ನೀನ್ ಇರ್ಬೇಕ. ಈಗ ಜಗತ್ತಿನ ನಾವೆಲ್ಲ ಪ್ರವಚನ ಕಲ್ತಿದ್ವಿ, ಹಾಡ ಹಾಡೋದು ಕಲ್ತಿದ್ವಿ, ಯಾರಿಗೆ? ಬರೀ ಮಂದಿ ಸಲ ಕಲ್ತಿದ್ವಿ. ನಮಗ ನಾವು ಅಳವಡಿಸ್ಕೊಂಡು ಯಾವಾಗ ಅಳವಡಿಸ್ಕೋತೀವಿ, ನಮ್ಮಗ ನಾವು ಅಳವಡಿಸ್ಕೊಂಡವ್ರ ಜಗತ್ತಿನಾಗ ಪುಣ್ಯಾತ್ಮರೇ ನಮಗೇನಾಗೈತಿ ಒಂದು ಮಾತು ಹೇಳ್ತೀನಿ ನಿಮಗ, ನಿಮಗ ಕೇಳು ಚಟ ಆಗೈತಿ, ನಮಗ್ ಹೇಳು ಚಟ ಬಿದ್ದೈತಿ. ಪುಣ್ಯಾತ್ಮರು ಹೇಳಿದಂಗ ನಡೆಯವ್ರು ಬೇಕಲ್ಲ, ಆ ಹೇಳಿದಂಗ ನಡೆದ್ರ ತಿಳ್ಕೊಂಡು ಶತಮಾನದ ಸಂತರಂದ್ರು, ಮಾತಾಡೋ ದೇವರಂದ್ರು, ಭಾರ ವಿಶ್ವಕ್ಕೆ ಪುಣ್ಯಾತ್ಮರ ಆಧುನಿಕ ದಿನಮಾನದ ಜ್ಯೋತಿ ಅಂತ ಕರೆದ್ರು ಸಿದ್ದೇಶ್ವರಪ್ಪಗಳಿಗೆ. ಸಿದ್ದೇಶ್ವರಪ್ಪಗಳು ನುಡಿದ ಕಡಿ ಮಾಡ್ರಿ ಅವ್ರು, ನಡೆದು ತೋರಿಸಿದ ಪುಣ್ಯಾತ್ಮರ ಜಗತ್ತಿಗೆ ಒಬ್ಬ ವ್ಯಕ್ತಿ ಹೇಗೆ ಬದುಕಬೇಕು, ಯಾವ ರೀತಿ ಸನ್ಯಾಸಿ ಈ ಜಗತ್ತನ್ನು ಕಟ್ಟಬಹುದು ಅಂತಕ್ಕಂಥದನ್ನ ಗಟ್ಟಿತನವನ್ನ ಈ ನಾಡಿಗೆ ಕೊಟ್ಟಿರ್ತಕ್ಕಂಥವ್ರು ಸಿದ್ದೇಶ್ವರ ಸ್ವಾಮಿಗಳು ಪುಣ್ಯಾತ್ಮರೇ. ಅಂಥವರ ಮಾರ್ಗದರ್ಶನ ಪಡ್ಕೊಂಡು ನಾವೆಲ್ಲರೂ ಪುನೀತರಾಗಬೇಕಾಗಿತ್ತಂದ್ರ ಅಂಥದ ನಮ್ಮ ಏನಾಗ್ಬೇಕಂತ ಕೇಳಿದ್ರ, ನಾವ್ ಅಂತೀವಲ್ರಿ, ನೀವು ಗಾಡಿ ಯಾವ ಹೊಡಿತಾನ ನಮಗೆ ಅದಕ್ಕೆ ಬೇಕ್ರಿ? ಗಾಡ್ಯಾಗ ಡ್ರೈವರ್ ಯಾರು ಪಕ್ಕಿದ ಅಂತ ನಾವೇನ್ ಮಾಡೋರ್ದ್ರಿ? ಒಟ್ಟು ಗಾಡಿ ನಾವು ಹೋಗೋ ಸ್ಥಳಕ್ಕೆ ಹೋಗಿ ಮುಟ್ಟಿಸ್ತಾನ ಅಟ್ಟ ವಿಚಾರ ಮಾಡೋದತ್ತ. ಹಂಗ ನಾವು ಪುಣ್ಯಾತ್ಮರೇ ನಮ್ಮ ಬದುಕಿಗೆ ಯಾರೇ ಬಂದು ಕೊಡ್ಲಿ, ನಾಲ್ಕು ಒಳ್ಳೆ ಮಾತುಗಳು ಕೊಟ್ರಂದ್ರ ಆ ಮಾತುಗಳು ನಮ್ಮ ಬದುಕಿನೊಳಗೆ ಮಾಣಿಕ್ಯವಾಗ್ತಾವಂತಕ್ಕಂಥದ್ದು ಮನದೊಳಗೆ ನಿಮಗೆ ಮೂಡಿತ್ತಂದ್ರ ಅದು ನಿಜವಾಗಿರ್ತಕ್ಕಂಥದ್ದು. ಸತ್ಸಂಗದ ಹೂಬಳ್ಳಿ ಹರಡಲಿ ಹಳ್ಳಿ ಹಳ್ಳಿ ಅಂತಕ್ಕಂಥದ್ದು ಗೊತ್ತಾಗ್ತದ.